Audio Jungle.
ರಾಜ್ಯದಲ್ಲಿ ಇಂದು ಕನ್ನಡಿಗರಿಂದ ಆಯ್ಕೆಯಾದ ಕಾಂಗ್ರೆಸ್ ಸರ್ಕಾರವನ್ನು ಬುಡಮೇಲು ಮಾಡಲು ಬಿಜೆಪಿ ಜೆಡಿಎಸ್ನವರು ಕುತಂತ್ರ ನಡೆಸುತ್ತಿದ್ದಾರೆ ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಹೇಳಿದ್ದಾರೆ. ಬುಧವಾರ ಅತಿಯಾದ ಮಳೆಯಿಂದ ಹಾನಿಗೀಡಾದ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ದೊಡ್ಡತಪ್ಪಲು ಬಳಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಭೂಕುಸಿತ ಉಂಟಾದ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡುವ ವೇಳೆ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಉತ್ತರಿಸಿ ಮಾತನಾಡಿದ ಅವರು, ಇಂದು ಸಂವಿಧಾನಬದ್ಧವಾಗಿ ಚುನಾಯಿತವಾಗಿ ಸರ್ಕಾರ ನಡೆಸುತ್ತಿರುವ ಕನ್ನಡಿಗರ ಕರ್ನಾಟಕ ಸರ್ಕಾರವನ್ನು ಅಭದ್ರಗೊಳಿಸಲು ಬಿಜೆಪಿ ಹಾಗೂ ಜೆಡಿಎಸ್ನವರು ಹೊರಟಿದ್ದಾರೆ. ಇಡೀ ಇಂದು ಬಿಜೆಪಿಗರ ಟೋಲ್ಕಿಟ್ ಆಗಿದೆ. ವಾಲ್ಮೀಕಿ ನಿಗಮದ ಹಗರಣವನ್ನು ತನಿಖೆ ಮಾಡುವ ನೆಪದಲ್ಲಿ ತಪ್ಪು ಮಾಡಿದವರಿಗೆ ರಕ್ಷಣೆ ನೀಡುತ್ತೇವೆ, ನೀವು ಮುಖ್ಯಮಂತ್ರಿಗಳ ವಿರುದ್ಧ ಸ್ಟೇಟ್ಮೆಂಟ್ ಕೊಡಿ ಎಂದು ತಪ್ಪು ಮಾಡಿದವರಿಗೆ ರಕ್ಷಣೆ ನೀಡಿ ಹಗರಣ ಮಾಡುವವರನ್ನು ಬಿಟ್ಟು ಇದನ್ನು ಸಿಎಂ ತಲೆಗೆ ಕಟ್ಟುವ ಪ್ರಯತ್ನವನ್ನು ಬಿಜೆಪಿಯವರು ಮಾಡುತ್ತಿದ್ದು, ಈ ಹಿಂದೆ ದೆಹಲಿ, ಪಶ್ಚಿಮ ಬಂಗಾಳ ಮತ್ತು ಜಾರ್ಖಂಡ್ ರಾಜ್ಯಗಳಲ್ಲಿ ಮಾಡಿರುವ ಕುತಂತ್ರವನ್ನು ಕರ್ನಾಟಕದಲ್ಲೂ ಮಾಡಲು ತನಿಖಾ ಸಂಸ್ಥೆಗಳನ್ನು ಉಪಯೋಗಿಸಿಕೊಂಡು ಕಾಂಗ್ರೆಸ್ ಸರ್ಕಾರವನ್ನು ಬುಡಮೇಲು ಮಾಡಲು ಹೊರಟಿದ್ದಾರೆ. ಕಲ್ಲೇಶ್ ಎಂಬ ಡೆಪ್ಯೂಟಿ ಡೈರೆಕ್ಟರ್ ಅವರಿಗೆ ಸಿಎಂ ವಿರುದ್ಧ ಸ್ಟೇಟ್ಮೆಂಟ್ ಕೊಡಲು ನಿನಗೆ ರಕ್ಷಣೆ ನೀಡುತ್ತೇವೆ ಎಂದು ಭಯಪಡಿಸಿ, ಇಲ್ಲವಾದರೆ ನಿನಗೆ ಏಳು ವರ್ಷ ಜೈಲಿಗೆ ಹಾಕಿಸುತ್ತೇವೆ ಎಂದು ಹೇಳಿಕೆ ಕೊಡಿಸುತ್ತಿದ್ದಾರೆ. ಇದಕ್ಕೆ ನಾವು ಹೆದರುವುದಿಲ್ಲ, ನ್ಯಾಯಸಮ್ಮತವಾಗಿ ತನಿಖೆ ಮಾಡಲಿ ಎಂದು ಸವಾಲು ಹಾಕಿದರು. T V forty six Malenadu news, Sakleshpur.
Delhi ಪ್ರಕರಣದಲ್ಲಿ ಕೊಟ್ಟಿದ್ದಾರೆ, ಸುಮಾರು ವೆಸ್ಟ್ ಬೆಂಗಾಲ್ ಪ್ರಕರಣಗಳಲ್ಲಿ ಕೊಟ್ಟಿದ್ದಾರೆ, ಗೋವಾದವರು ಸಾರಿ ಕೇರಳದವರು ಹೋಗಿದ್ದಾರೆ, ತಮಿಳುನಾಡಿನವರು ಹೋಗಿದ್ದಾರೆ. ಆ ತರ ಏನಾದ್ರೂ ಗವರ್ನರ್ ಕಚೇರಿಯನ್ನ ದುರುಪಯೋಗ ಮಾಡಿ ನಮ್ಮ ಸರ್ಕಾರದ ಮೇಲೆ ಪಿತೂರಿ ಮಾಡಿದ್ರೆ ನಾವು ಸುಪ್ರೀಂ ಕೋರ್ಟ್ ಮೆಟ್ಲಿಗೆ ಹೋಗ್ತೇವೆ. ಅದಷ್ಟೇ ಅಲ್ಲ, ಪ್ರಜಾಪ್ರಭುತ್ವ ಉಳಿಸ್ಲಿಕ್ಕೋಸ್ಕರ ಬೀದಿಗೆ ಇಳಿದು ಹೋರಾಟ ಮಾಡ್ತೇವೆ ನಾವು, ಪ್ರಜಾಪ್ರಭುತ್ವ ಉಳಿಬೇಕು ಅಂತೇಳಿ. ಬಿಜೆಪಿಯವರು ಇವತ್ತು ಹತಾಶರಾಗಿದ್ದಾರೆ. ಜೆ ಡಿ ಎಸ್ನವರು ಇಲ್ಲಿ ಅವರು ಮಂತ್ರಿ ಆಗಿದ್ದಾರೆ, ಜೆ ಡಿ ಎಸ್ನವರೊಬ್ರು, ಬಿಜೆಪಿಯವರು ಡೆಲ್ಲಿಯಲ್ಲಿ ಕೂತ್ಕೊಂಡು ಕರ್ನಾಟಕಕ್ಕೆ ನ್ಯಾಯ ಕೊಡ್ಸೋದ್ ಬಿಟ್ಬಿಟ್ಟು ಅವ್ರು ಮಾಡ್ತಾ ಇರೋ ಕೆಲಸ ಏನು ಅಂದ್ರೆ ನಮ್ಮ ಸರ್ಕಾರ ಬೀಳ್ಸೋದಕ್ಕೆ ಸ್ಕೆಚ್ ಆಗ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಮೇಕೆದಾಟು ಯೋಜನೆಗೆ ಅನುಮತಿ ಕೊಡಿಸ್ಬೇಕಾಗಿತ್ತು, ಕಳಸಾ ಬಂಡೂರಿ ನಾಲೆ ಯೋಜನೆಗೆ ಅನುಮತಿ ಕೊಡಿಸ್ಬೇಕಾಗಿತ್ತು, ಅಪ್ಪರ್ ಭದ್ರಾ ಯೋಜನೆಗೆ ದುಡ್ಡು ಕೊಡಿಸೋದು ಬಿಟ್ಬಿಟ್ಟು ಸೆಂಟ್ರಲ್ಲಿ ಮಿನಿಸ್ಟರ್ ಆಗಿರೋರು ಇವತ್ತು ಅಲ್ಲಿ ಕೂತ್ಕೊಂಡು ಸ್ಕೆಚ್ ಆಗ್ತಾ ಇದ್ದಾರೆ ನಮ್ಮ ಸರ್ಕಾರ ಬೀಳ್ಸೋದು ಹೇಗೆ ಅಂತ. ನಾವು ಕೂಡ ಏನು ಕೈ ಕಟ್ಟಿ ಕೂತ್ಕೊಳ್ಳೋದಿಲ್ಲ, ಕಾನೂನಾತ್ಮಕ ಹೋರಾಟ ಮಾಡ್ತೇವೆ. ಅಷ್ಟೇ ಅಲ್ಲ, ಬೀದಿಗಿಳಿದು ಕೂಡ ಪ್ರಜಾಪ್ರಭುತ್ವದ ಉಳಿಗಾಗಿ ನಾವು ಹೋರಾಟ ಮಾಡ್ತೇವೆ. ಇದನ್ನ ಎಲ್ಲ ನಾವು ಸವಾಲುಗಳನ್ನ ಎದುರಿಸ್ಲಿಕ್ಕೆ ತಯಾರಿದ್ದೇವೆ. ಅವ್ರು ಏನ್ ಮಾಡ್ತಾರೆ ಮಾಡ್ಲಿ, ಈಗ ಅವ್ರವರಲ್ಲೇ ಜಗಳ ಶುರುವಾಗಿದೆ, ಏನಾದ್ರೂ ಹಾಕೊಳ್ಳಿ, ಅವ್ರದ್ದು ನಮ್ಗೆ ಸಂಬಂಧ ಇಲ್ಲ. ಆದ್ರೆ ಪ್ರಜಾಪ್ರಭುತ್ವ ಉಳಿಬೇಕು, ಇದಕ್ಕಾಗಿ ನಾವು ಬೀದಿ ಹೋರಾಟನೂ ಮಾಡ್ತೇವೆ, ಕಾನೂನು ಹೋರಾಟನೂ ಮಾಡ್ತೇವೆ.
ಸರ್, ಮೈಸೂರು ಪಾದಯಾತ್ರೆ ಹೊರಟಿದ್ದಾರೆ ಸರ್ ಬಿಜೆಪಿ ಜೆಡಿಎಸ್ ಜಂಟಿಯಾಗಿ ಈಗ ಮೂರನೇ ತಾರೀಕಿಂದ ಪಾದಯಾತ್ರೆ ಮಾಡ್ತಾರೆ ಮೂಡ.
ಮೂಡ ಹಗರಣದ ಬಗ್ಗೆ.
ಅವರದು ಏನು ಹಗಲುಗನಸು ಕಾಣ್ತಾ ಇದ್ದಾರೆ, ಈ ಸರ್ಕಾರನ ಅಲ್ಲಾಡಿಸ್ಬೇಕು ಅಂತೇಳಿ ಅಂತ. ಈ ಇಡಿಯನ್ನ ದುರುಪಯೋಗ ಮಾಡ್ಕೊಂಡಿದ್ದು ಆಯ್ತು, ಈಗ ಗವರ್ನರ್ ಆಫೀಸನ್ನ ದುರುಪಯೋಗ ಮಾಡಿಕೊಂಡು ಏನು ಇಲ್ಲಿ ಏನೋ ಪ್ರಾಬ್ಲಮ್ ಇದೆ ಅಂತ ಜನಗಳ ದೃಷ್ಟಿಯಲ್ಲಿ ಒಂದು ಕಲ್ಪನೆಯನ್ನ ಕ್ರಿಯೇಟ್ ಮಾಡಬೇಕು ಅಂತ ಇವೆಲ್ಲ ಅವರು ಪಿತೂರಿಯನ್ನ ಮಾಡ್ತಾ ಇದ್ದಾರೆ. ಏನಾದ್ರೂ ತಪ್ಪಿದ್ರೆ ಯಾರು ಬೇಕಾದ್ರೂ ನಾವು ಆಯೋಗವನ್ನ ಮಾಡಿದ್ದೇವೆ, ಆಯೋಗದಲ್ಲಿ ತನಿಖೆ ಆಗ್ಲಿ. ಅವರಲ್ಲೇ ಶುರುವಾಗಿದೆ. ಮೈಸೂರು ಮೂಡಾದಲ್ಲಿ ಹೆಚ್ಚು ಸೈಟ್ಗಳನ್ನ ತಗೊಂಡಿರೋದು ಬಿಜೆಪಿಯವರು, ಜೆ ಡಿ ಎಸ್ನವರು. ಸಾವಿರಾರು ಸೈಟ್ಗಳನ್ನ ತಗೊಂಡಿದ್ದಾರೆ, ಸಾವಿರಾರು ಬದಲಿ ಜಮೀನುಗಳನ್ನ ತಗೊಂಡಿದ್ದಾರೆ. ಅವರೇನೆ ಮಾಡಬಾರದೆಲ್ಲ ಮಾಡಿ ಇವತ್ತು ಸುಮ್ಮನೆ ನಮ್ ಕಡೆಗೆ ಬೆರಳು ತೋರಿಸ್ತಾರೆ. ಅವರ ಉದ್ದೇಶ ಯಾವ ಹಗರಣನೂ ಅಲ್ಲ, ಯಾವುದ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡೋದು ಅಲ್ಲ, ಅಧಿಕಾರದ ದಾಹ. ಅವ್ರಿಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಡವ್ರ ಪರವಾಗಿರೋದನ್ನ ತಡೆಯೋದಕ್ಕೆ ಆಗ್ತಾ ಇಲ್ಲ. ಏನೇ ಮಾಡಿ ಬಡವ್ರ ಪರ ಇರೋ ಸರ್ಕಾರವನ್ನ ಬುಡಮೇಲು ಮಾಡ್ಬೇಕು ಅಂತೇಳಿ ಇದು ಪಿತೂರಿಯ ಭಾಗ ಅಷ್ಟೇ. ಈಗ ಅವ್ರವ್ರದೇ ಸೈಟ್ಗಳಿದಾವೆ ಅಂತ ಅವ್ರವ್ರಲ್ಲೇ ಶುರುವಾಗಿದೆ. ಯತ್ನಾಳ್ ಅವ್ರು ಹೇಳಿದಾರಲ್ಲ, ಈಗ ವಾಲ್ಮೀಕಿ ನಿಗಮದ ಹಗರಣವನ್ನ ಮುಚ್ಚಾಕ್ಬಿಟ್ರು ಇವರು ಅಂತೇಳಿ ಅವರೇ ಆರೋಪ ಮಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ಜೆ ಡಿ ಎಸ್ನವ್ರು ಹೇಳ್ತಾ ಇದ್ದಾರೆ ಇದು ಬೇಕಾಗಿಲ್ಲ ಪಾದಯಾತ್ರೆ ಅಂತ ಜೆ ಡಿ ಎಸ್ನವ್ರು ಹೇಳ್ತಾ ಇದ್ದಾರೆ. ಯಾಕಂದ್ರೆ ಅವರೇ ಫಲಾನುಭವಿಗಳು ಜಾಸ್ತಿ, ತನಿಖೆ ಮಾಡಿದ್ರೆ ಎಲ್ಲ ಹೊರಗ್ ಬರೋದು ಅವ್ರದೇ. ಸೊ ಹಾಗಾಗಿ ಇವತ್ತು ಅವ್ರೇನಾದ್ರೂ ಮಾಡ್ಕೊಂಡ್ಲಿ, ನಾವು ಇವತ್ತು ನಮ್ಮ ಸರ್ಕಾರ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡ್ಬೇಕು ಅನ್ನುವಂತ ಸಂಕಲ್ಪದಲ್ಲಿ ದೃಢ ಇದ್ದೇವೆ. ನಾವು ಆ ದಿಕ್ಕಿನಲ್ಲಿ ನಾವು ಕೆಲಸವನ್ನ ಮಾಡ್ತೇವೆ.
ಕುಮಾರಸ್ವಾಮಿ ಅವರು ಪಾದಯಾತ್ರೆ.